ಅಲ್ಲೇನ ಎಲ್ಲಾರು ಹೊಂಟನಿತ್ರಲ್ಲ, ಯಾಕ ನೀನಾರ ಇರವ ರೇಣವ, ಇರ್ರಿ ಇವತ್ತೊಂದಿನ. ಅಲ್ಲ ನಾಳೆದು ಹೊಕ್ಕಿದ್ರಲ್ಲ ನನಗೆ ಮನಿ ತುಂಬ್ದಂಗೆ ಆಗಿತ್ತು, ಈಗ ನೀವು ಹೋದ್ರ ಮನಿ ಹಾಳ ಹಾಳ ಅನಸ್ತತಿ, ಒಂದು 2 ದಿನ ಇರ್ರಿ.
ಇಲ್ಲ, ನಾನು ಹೋಗಬೇಕು. ಅಲ್ಲಿ ಮನ್ಯಾಗ ಕೆಲಸ ಎಲ್ಲ ಹಂಗೆ ಇರ್ತಾವೆ. ಅಲ್ಲಿ ಅಂಗಡಿದು ನಮ್ದೇನು ಸ್ವಂತ ಅಂಗಡಿ ಅಲ್ಲ, ಅವರು ಓನರ್ಗಳು ಬೈತಾರೆ ಭಾಳ ದಿನ ಬಿಟ್ರೆ. ರಜಾ ತೊಗೊಂಡು ಬಂದೇನಿ. ನೀವೇನವ ದೊಡ್ಡ ಸಾವ್ಕಾರ ಮಂದಿ, ಏನರ ಬಡವ್ರನ್ನಟ್ ನೋಡಿರಿ.
ಅಯ್ಯ ಬಿಡ್ರಿ, ನಮ್ಮ ಪುಟ್ಟಕ್ಕ ಹೇಳ್ಬೇಕನ, ಅವರೆಲ್ಲ ನೋಡೇ ನೋಡ್ತಾರೆ. ಅಣ್ಣನ ಕಷ್ಟ ಎಷ್ಟೈತೆ ಅಂತ ಗೊತ್ತಾಕತಿ. ಸ್ವಂತ ಅನ್ನ ಬೇರೆ ಬೆನ್ನಿಗೆ ಬಿದ್ದವ ಅಲ್ಲ, ಬೇರೆದವ್ರು ಏನಲ್ಲ, ಹೊರಗಿನವ್ರಲ್ಲ, ಏನು ಎರಡನೇ ತಾಯಿ ಮಗನೂ ಅಲ್ಲ, ಸ್ವಂತ ಅಣ್ಣ ತಂಗಿ ನೀವು, ನಿಮಗಾಕೆ ಆಗ್ಬೇಕು ಆಗಿ ನೀವು ಆಗ್ಬೇಕು, ಬಿಟ್ರೆ ಬೇರೆದವ್ರು ಆಕರ್ನ ರೀ. ಏನು ಮಾತಾಡ್ತಾರಿ? ಹೌದೇನಾ, ನನಗೆ ನೀನು ಆಗಬೇಕು, ನಿಂಗೆ ನಾನು ಆಗಬೇಕು ಅದಲ್ಲ. ಆದರೂ ವೈನಿ ರೇಷ್ಮೆ ಸೀರೆ ಭಾರಿ ಐತವ, ಜಗ್ಮಗ್ ಅನ್ನಕತ್ತೈತ್ ಬಿಡು. ಅಲ್ಲ ಎಷ್ಟು ಕೊಟ್ಟು ತಗೊಂಡಿ? ಯವ್ವ ಪುಟ್ಟಕ್ಕ, ನಿನ್ನಷ್ಟೇನಿಲ್ವ, ಏನಷ್ಟ ಒಂದೇ ಏನು ಭಾಳ ಖರ್ಚಾಗಿಲ್ಲ, ಅಟ್ಟ ನೋಡಿ ತೊಗೊಂಡೇನಿ. ಹೌದೇನಾ, ಚಂದ ಐತಿ, ಒಟ್ಟು ಚಂದ ಕಾಣಕತ್ತಿತ್ತು. ನಕ್ಲೇಸು ಚಲೋ ಐತಿ. ಎಷ್ಟು ತೊಲಿದೈತಿ ನಕ್ಲೇಸ? ಇದು 2 ತೊಲಿದೈತಿ. ಅವಾಗ ನಮ್ಮ ಅವ್ವ ಮಾಡಿಸಿದ್ದ ಮದುವೆಯಾಗನ, ಅವಾಗ ಹಾಕೋತೀನಲ್ಲ, ನೋಡಿಲ್ಲನ? ನೋಡೇನಿ, ನೆನಪೇ ಇಲ್ದ. ಆಯಿತು, ಅಲ್ಲ ಅರ್ಶಿನ ಕುಂಕುಮ ಕೊಡ್ತೇನಿ, ತೊಗೊಂಡ ಹೋಗಂತ್ರವ. ಮತ್ತು ಮನೆಗೆ ತನ ಬಂದಿರಿ, ಹಂಗೆ ಬಂದು ಹಂಗೆ ಹೋಗೋದನ. ಇರ್ರಿ, ಅರ್ಶಿನ ಕುಂಕುಮ ತೊಗೊಂಬರ್ತೇನೆ. ಹ್ಞೂ ಯಾಕ ನೀ ಇನ್ನೊಂದು 2 ದಿನ ಇರ್ಬೇಕಲ್ಲ, ನೀನು ಹೋಗಾಕೆನ? ಅಲ್ಲ ನಾವು ಹೊಕ್ಕನ ಅಂತ ಹೇಳಿರ್ಕಿಲ್ಲ, ಈಗಿನ ಕೇಳತ್ತ. ಆಯ್ತು ಬಿಡು, ಹೋಗೇ ಬಿಡ್ತೇನೆ. ಹಾಂ ನಾನು ಹೋಗ್ತೇನವ, ಅದು ಮನ್ಯಾಗ ಕೆಲಸ ಭಾಳ ಐತಿ, ಅದಕ್ಕೆ ಹೋಗೇ ಬಿಡ್ತೇನೆ. ಅಲ್ಲ ಶಾರದಾ, ನನ್ನ ಮುಂದೆ 2 ದಿನ ಇರ್ತಾನಂತ ಹೇಳ್ದಿ, ಸುಳ್ಳು ಹೇಳಿದೆ ನಂಗಾರ? ಈಗ ಹೊಂಟನಿತ್ತಲ್ಲ, ಏನೋ ಇರ್ತಾನಂದ್ಲ ಅಕ್ಕ. ಅಕ್ಕ ಇರ್ತಾನಂದ್ರೆ ಇರು 2 ದಿನ ಈತ ಹೋಗ, ಇಲ್ಲ ಅಂದ್ರೆ ಈಗ ಇವ್ರ ಜೋಡಿ ಇದ್ರು ಹೋಗ್ತೇನಂತ ನಾ ಕೇನ್ವಾ. ಮತ್ತೆ ನೀ ಏನು ತಿಳ್ಕೊಳಕ್ ಹೋಗ್ಬೇಡ, ಅಂದ್ರೆ ಇವ್ರ ಜೋಡಿ ಇದ್ರಲ್ಲ ಹಿಂಬಾಲೆ, ಅದಕ್ಕೆ ಅವ್ರ ಜೋಡಿ ಹೋಗ್ತೇನಂತ ಕೇನಿ. ಈಗ ಇರ್ತಾನಂದ್ರೆ ಇರಕ್ಕ, ಹೋಗುವಾಗ ಮತ್ತೆ ಒಬ್ಬ ಕೇಕಿ ನೋಡು. ಅಯ್ಯ ನಮ್ಮ ಜೋಡಿನ? ಹ್ಞೂ ನಿಮ್ಮ ಜೋಡಿನ ಬರ್ತಾಳ ಅಕ್ಕ, ಮತ್ತೆ ಬರುವಾಗ ಇಬ್ರು ಬಂದರಿ, ಈಗ ಹೋಗುವಾಗ ಕರ್ಕೊಂಡು ಹೋರು, ಒಬ್ಬಾಕೆ ಅದಾಳ ಏನ್ ಹೆಂಗೆ ಸರ್?
ಹಾಂ ಹಾಂ, ಬರ್ಲಿ ತಗೋ.
ಹ್ಞೂ ಈಗ ಹೊಕ್ಕನ್ವಾ, ಹೋಗುವಾಗ ಒಬ್ಬಾಕೆ ಆಕತಿ, ಈಗ ಹೊಕ್ಕನ್ ತಗೋ. ಯವ್ವ ಹೋಗಿ ಬರ್ತಾನ ತಗೋ ಬೇ. ನೀನ ಯವ್ವ ಊರಿಗೆ ಒಂದೆರಡು ದಿನ ಬಾ, ಅಂದ್ರ ನಮ್ದು ಸಂಜೆ ಮದ್ವಿದ ಇದು ಚಾಲು ಆಕತಿ, ಅದಕ್ಕೆ ಒಂದೆರಡು ದಿನ ಬಾ ಬೇ ಮದ್ವಿಗೆ, ಅಲ್ಲೇ ಒಂದೆರಡು ದಿನ ಇದ್ದು ಬರಂತೆ. ಈಗೇನ ಎಷ್ಟ್ರಾಗ ಬಿತ್ತೀಗ ಪುಟ್ಟಕ್ಕ? ಯಾಕ 4 ತಿಂಗಳು ಮುಗಿದು ಈಗ ಐದರಾಗ ಬಿದ್ದೈತಿ, ಐದರಾಗ ಬಿದ್ದೈತಿ ಈಗ. ಹಂಗಲ್ಲ ತಿಂಗ್ಳುಗಳು ಲಘು ಲಘು ಹೊಕ್ಕವ, ಮತ್ತು ನಮ್ಮ ಜೊತೆಗೂ ನಿಗುದಿಲ್ಲ ಅಕ್ಕ, ಅದಕ್ಕೆ ಅವು ಒಂದು 2 ದಿನ ಇರ್ಲಿ ತಗೋ ಯಾಕಿಲ್ಲೇ. ಅಯ್ಯ ನಾನು ಈಗ ಹೇಳೋಗಾತನವ ಬಂದನಿ ಪುಟ್ಟಕ್ಕ, ನೀನು ನಿನ್ನ ಗಂಡ ನಿನ್ನ ಮಗಳು ಎಲ್ಲಾರು ಮದುವೆ ಬರ್ರಿ. ರೀನವ ಮನೆ ಕರಿಯಾಕ ಬರ್ತೇನೆ, ಮತ್ತೆ ನೀನು ಮತ್ತು ದೇವನು ಬರ್ಬೇಕದ, ಓಡಾಡಿ ನಿಂತು ನೀವು ಮಾಡ್ಬೇಕ. ಅಯ್ಯಯ್ಯ ಅದಕ್ಕೇನಂತ ಯಾಕ ಮಾಡನ್ ತಗೋ ಚಿಗೋ ಯಾಕ ಅನ್ನಕತ್ತೇನೆ ನನ್ನ ಮಾಡನ್ ತಗೋರಿ, ಓಡ್ಯಾಡ್ ಮಾಡ್ತಾನೆ ಯವ್ವ ನಮ್ಮ ಮನೆಗತೆ ನಾ ಓಡ್ಯಾಡ್ ಮಾಡ್ತೇನೆ, ನೀ ಏನು ತಿಳ್ಕೊಕ್ ಹೋಗ್ಬೇಡ. ಹ್ಞೂ ಆಯ್ತವ, ಚಲೋ ಆತ. ಜ್ಯೋತಿ ಬರ್ಬೇಕು ನೋಡುವ ನಿಮ್ಮ ಅಣ್ಣನ ಮದ್ವೆಗೆ. ಹ್ಞೂ ದೊಡವ ಬರ್ತೇನೆ. ಯವ್ವ ನೀವು ಒಂದು 2 ದಿನ ಬಿಟ್ಟು ಬಾಬಿ ಅಂದ್ರ ನೀ ಬಂದಿ ಅಂದ್ರ ಅಟ ನನಗೂ ಅಟ ಇದಾಕೈತಿ, ಧೈರ್ಯ ಬರ್ತೈತಿ. ಮನ್ಯಾಗ ಹಿರಿಯರು ಏನ್ರ ಗೊತ್ತಿಲ್ಲದು ಮಾಡಿದ್ದು ಹೇಳಾಕ ನಡಿತೈತ್ವಿ. ನನಗೂ ಮೊದ್ಲ ಏನು ನೆನಪಿರುದಿಲ್ಲ. ಒಂದ್ 2 ದಿನ ಬಿಟ್ಟು ಬಾ, ಈಗ ಐದ್ರಾಗೈತಂತ. ಏನು ಮನೆ ಕೆಲಸದವ್ರು ಅದಾರ, ಎಲ್ಲಾರು ಅದಾರು, ಒಂದ್ 2 ತಿಂಗಳು ಇದ್ದು ಬರುವಂತೆ ಅಂತ ಎಂಟ್ರಾಗ ಬಿದ್ದಾಗ. ಅಯ್ಯೋ ಅದೇಂಗಾಕತ್ತಕ್ಕ, ಮನ್ಯಾಗ ನನಗೂ ಏನಾರು ತಿನ್ಬೇಕು ಮಾಡಬೇಕು ಅಂತ ಅನ್ಸಿರ ಅವನ್ ಕೇಳ್ತೇನೆ ನಾನು. ಅದಕ್ಕೆ ಅಲ್ಲ ಅವನು 2 ತಿಂಗಳ ಗಂಟೆ ಹೆಂಗೆ ಕಳ್ಸಕ್ಕಾಕತಿ? ಅಯ್ಯ ಹೆಂಗೆ ಮಾತಾಡ್ತೀವ ಪುಟ್ಟಕ್ಕ, ಮನ್ಯಾಗ ಮದುವೆ ಐತಿ ಕಾಲಾಗ, ಮತ್ತು ನಮಗೂ ಹಿರಿಯರ್ ಐತಿ ಮನಿ ಅಂದ್ರೆ ಚಂದ, ನನಗೂ ಅಟ್ಟು ಏನು ಗೊತ್ತಾಗೋದಿಲ್ಲವ. ಅದಕ್ಕೆ ಅವು ಬರಲಿ ಒಂದು 2 ತಿಂಗಳು ಇರಲಿ, ನಿಂಗೆ ಈಗ ಐದರಾಗೈತೆ, 6 7ರಾಗ ಕಳಿಸ್ಕೊಡ್ತಾನ, ನಿಂಗೆ 7ರಾಗ ಬಿದ್ದಿರ್ತೈತಲ್ಲ ಅವಾಗ ಕಳಿಸ್ಕೊಡ್ತಾನೆ ತಗೋ. ಬರ್ತಾಳವ್ವ, 8 9 ಡೆಲಿವರಿ 2 ತಿಂಗಳು ಇರ್ತೈತಿ, ಇಲ್ಲೇ ಇರ್ತಾಳಲ್ಲ ಅತ್ತ. ಆ ತಗೋರಿ ಅಕ್ಕ, ಸ್ವಂತ ಎಟ್ಟಾದರೂ ಸ್ವಂತ ನಿಮ್ಮವನ, ಮತ್ತು ನಿನ್ನ ಮಾತ ನಿಮ್ಮವ ಕೇಳ್ತಾಳ, ನಮ್ಮ ಮಾತೇನು ಕೇಳ್ತತನ. 10 ರೂಪಾಯಿ ಹಿಡಿದು ತುಪ್ಪ ಕುಡ್ಸಿರನು ನಮ್ಮವ್ರ ಅಂದಿರಂತವ್ರು, ಹಂಗಾಕತಿ. ಅದಕ್ಕೆ ಎಲ್ಲಿಯೂ ಸಾಬ್ರಿ. ಆಯ್ತು ಕರ್ಕೊಂಡು ಹೋಗ, ಈ ಕಳ್ಸಿರ ನೋಡಿ ನಿಂಗೆ ಇಷ್ಟ ಆದ್ರೆ ಕಳ್ಸ, ಇಲ್ದಿರ ಇಲ್ಲ. ಅಯ್ಯ ಹಂಗ್ಯಾಕೆ ಮಾತಾಡತ್ತಿ ಪುಟ್ಟಕ್ಕ, ಯಾಕೋ ಈ ಸಲ ನಿಂದ ಮಾತಿನ ವರ್ಷ ದಾಟಿನ ಚೇಂಜ್ ಆಗೈತವ, ಒಂಥರ ಬ್ಯಾರೆನ ಮಾತಾಡಕತ್ತಿ. ಆಯ್ತು ತಗೋ, ನಿನಗೆ ಇಷ್ಟ ಇದ್ರೆ ಕಳ್ಸವ. ನಮ್ಮವ್ವ ಅಂತಲ್ಲ ಎಲ್ಲರೂ ಅವ್ವನ, ನನ್ನವ್ವ ನಿನ್ನವ್ವ ದೇವನವ್ವ ಎಲ್ಲರೂ ಅವಕ್ಕೇನಲ್ಲ. ಹಾಂ ನಿಮ್ಮನ್ನ ಹಡ್ದಿಲ್ಲ ಅನ್ನೋದಷ್ಟೇ ಕರೆ, ಸಾಕಿ ಬೆಳೆಸಿ ದೊಡ್ಡವಳು ಮಾಡಿ ಮದುವೆ ಮಾಡಿ ಎಲ್ಲ ಮಾಡಿ ನಿಂದು ಒಂದೇ ಕೂಸಾಗಿ ಮಾಡಿ ನೀ ಗಂಡ ಮನೆ ಮೆಟ್ಟಿಗೆ ತೋರ್ಗು ಅಪ್ಪ ಅವ್ವ ಇಲ್ಲೇ ಇದ್ರ ನಾ ಒಂದು ಮಾತು ಕೇಳಿಲ್ಲ. ನನಗೆ ಎಷ್ಟು ಕಷ್ಟ ಇತ್ತು ಗೊತ್ತೈತನ ಅಲ್ಲಿ ಮನ್ಯಾಗ. ನನ್ನ ಗಂಡ ನನಗೆ ಹೇಳ್ದೆ ಕೇಳ್ದ ನನ್ನ ಮಗಳ ಕರ್ಕೊಂಡೋಗಿ ತುಡುಗ್ಲೆ ಮದುವೆ ಮಾಡಿ ನನಗೆ ನರಕ ಅನುಭವಿಸಿ ನನ್ನ ಗಂಡ ಮನೆ ಬಿಟ್ಟು ಹೋಗಿ ಕಷ್ಟಪಟ್ಟು ಮಂದಿ ಮನ್ಯಾಗ ಮುಸ್ರಿ ತಿಕ್ಕಿ ಬಾಂಡೆ ತಿಕ್ಕಿರು ನಮ್ಮ ಅವ್ವಗೆ ನಾವು ಒಂದು ಮಾತು ಹೇಳಿಲ್ಲ. ಇಲ್ಲಿ ನಿನ್ನ ಜೀವನ ಅಂದ್ರೆ ಏನ ಮುಂದೆ ಏನೋ ನಿಂಗೆ ಗೊತ್ತಿರೋದಿಲ್ಲ, ಏನೂ ಇರೋದಿಲ್ಲ, ನಿನ್ನ ಜೀವನ ಎಲ್ಲ ಸರಿ ಮಾಡಲಿ ಅವ್ರು ನಿಂತಂತೇಳಿ ಹಿರಿಯರು ಇರ್ಬೇಕನ್ನೋದು ಕಾರಣಕ್ಕೆ ಒಂದು ವರ್ಷ ನಮ್ಮಪ್ಪ ನಮ್ಮ ಅವನ ನನಗೆ ಎಷ್ಟೇ ಕಷ್ಟಿದ್ರು ನಿಮ್ಮ ಮನ್ಯಾಗ ಬಿಟ್ಟೆ ನಾನು ಬಾಡ್ದ ಅಕ್ಕಾಗಿ. ಆದ್ರೆ ನೀ ಅಂದೆಲ್ಲ ಆ ಮಾತಿಗೆ ನೀವ ಮತ್ತು ನಾ ಅದಕ್ಕೇನು ತಪ್ಪು ತಿಳ್ಕೊಬೇಡ. ಇವ ಇರ್ಲಿ ಬಿಡಿ ಅಕ್ಕ, ಅರ್ಶಿನ ಕುಂಕುಮ ಕೊಡ್ತೇನೆ, ತೊಗೊಂಡು ಹೋಗಂತೆ. ಯಾಕೋ ಈ ಸಲ ನಿಂದು ಮಾತಿನ ವರ್ಷಿನ ಚೇಂಜ್ ಆಗೈತಿವ, ಯಾಕ ನಾ ಏನರ ಒಂದು ಮನೆ ತಗೋನಂತ ಏನರ ಹೊಟ್ಟೆ ಕಿಚ್ಚು ಬಂತನ? ವೈನಿ ನೋಡಿ ಎಷ್ಟು ಚಲೋ ಮಾತಾಡ್ತಾರ ನಕ್ಕೊಂತ, ನೀ ಯಾಕೆ ಹಿಂಗೆ ಮಾತಾಡತಿ? ಏನು ಮಾತಾಡಕತ್ತೀಯ ನೀನು? ನಾನು ಹೊಟ್ಟೆ ಕಿಚ್ಚು ಪಡ್ತೀನೇನ? ಸ್ವಂತ ತಂಗಿ ಚಂದಾಗಿ ಇರ್ಲ ಅಂತೇಳಿ ಎಲ್ಲೋ ಕುಂತಾಕಿ ನೀನ ಕರ್ಕೊಂಡು ನಿನ್ನ ಗಂಡನ ಹುಡ್ಕ್ಯಾಡಕ ನಾನು ನನ್ನ ಮಗ ಎಲ್ಲ ಬಂದ್ವಿ. ಒಂದು 10 ಕೂಳು ಇರ್ಲಿಲ್ಲ ಅಂದ್ರೂ ನಿನ್ನ ಗಂಡನ ಮನೆ ಹುಡುಕ್ಯಾಡಿ ಎಲ್ಲ ಇದನ್ನು ಮಾಡಿ ನೀನು ಬಾಳೆ ಮೆಟ್ಟಿಗೆ ಹೆಚ್ಚಿ ಹೋದ್ನಿ ನಾನು. ನನ್ನ ಅಲ್ಲಿ ಮನೆ ನನ್ನ ಮಗಳು ಗಂಡನ ಜೊತೆ ಜಗಳ ಮಾಡಿ ಗಂಡನ ಮನ್ಯಾಗ ಹೊಡೆದಾಡಿ ಬಂದು ತವ್ರ ಮನ್ಯಾಗ ಕುಂತಿದ್ಲು.
ಗೊತ್ತೈತನ, ಅಷ್ಟೆಲ್ಲ ಕಷ್ಟ ಬಿಟ್ಟು ಎಲ್ಲ ಬಿಟ್ಟು ಕಸ ನಾನು ಬಂದು ಇಲ್ಲಿ ನಿನ್ನ ಜೀವನ ಸರಿ ಮಾಡಿನಲ್ಲ, ನನಗೆ ಅನ್ಬೇಕವ. ಬೇಡ, ನನಗೇನು ಅರ್ಶಿನ ಕುಂಕುಮ ಬೇಡ, ನನ್ನ ಹನಿ ಮೇಲೆ ಕುಂಕುಮ ಐತಿ, ಬ್ಯಾಡ ಅನ್ಬಾರ್ದಿತ್ತು. ಆ ಹೆಣ್ಮಕ್ಳು ಮುತ್ತೈದ ಹೆಣ್ಮಕ್ಳು, ಆದ್ರೆ ನಾನು ದೇವ್ರ ಮುಂದಿನ ಕುಂಕುಮ ಹಚ್ಕೊಂಡು ಹೋಗ್ತೇನೆ, ನಂಗೇನು ಬೇಡವ. ಯವ್ವ ನಾ ಹೋಗಿ ಬರ್ತೇನೆ ಬಿ. ಅಯ್ಯ ಯಾಕ ನಾ ಸಿಟ್ಲೆ ಅಂದಿಲ್ವಾ, ಮನ್ಸಾರ ಸಿಟ್ಲೆ ಅಂದಿಲ್ಲ, ಹಂಗ ಬಾಯಿ ಮಾತಿಗೆ ಅನ್ನಿ. ನೀ ಯಾಕೆ ಹಂಗೆ ತಿಳ್ಕೊತಿ? ಅಲ್ಲ ತಂಗಿ ಮನೆಗೆ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾರೆ ಹೆಂಗೆ? ನಾಳೆ ಮಾವ ಏನು ಕೇಳ್ತಾನ, ಅರ್ಶಿನ ಕುಂಕುಮ ತೊಗೊಂಡು ಹೋಗಂತೆ. ಹೌದು ದೊಡವ, ಅವು ಏನೋ ಹಂಗೆ ಅಂದಾಳ, ಅರ್ಶಿನ ಕುಂಕುಮ ತೊಗೊಂಡು ಹೋಗಂತೆ ದೊಡವ. ಅಯ್ಯಯ್ಯ ಏನೋ ಒಂದು ಮಾತು ಅಂತಾರ ಬಿಡ್ತಾರ ಅಕ್ಕ ತಂಗಿ, ಅದಕ್ಕೆ ಯಾಕೆ ಹಿಂಗೆ ಗುಳು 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 ಅಳೋದು? ಅಲ್ಲ ಗುಳು ಗುಳು ಅಳಾಕೇನೆ ಸಣ್ಣಾಕೇನ, ಎಲ್ಲಾರ್ಕಿಂತ ದೊಡ್ಡಾಕಿವ. ಏನು ಒಂದಿಟ್ಟು ಅಂದ್ಲಂತೆ ಕಣ್ಣೀರು ಹಾಕತಿಯಲ್ಲ, ಮತ್ತು ಆಕಿನ ಉಲು ಉಲು ಮಾಡ್ಕೊಂತ ಹೋರ ನಾಳೆ ನಿನಗೂ ಕೈಗೂ ಬಾಯಿಗೂ ಆದಾಳ ತಂಗಿ. ಏನೋ ಮತ್ತು ನೀ ಹಿಂಗೆ ಮಾಡಿರ ಅಲ್ಲೇ ಕುಂಡಿರ್ತೀನಿ ನೋಡು ಮೂಲ್ಯಾಗನ. ನಮಗೆ ಉಲು ಉಲು ಮಾಡಕ್ಕೆ ಬರೋದಿಲ್ಲ ರೀನವ. ಉಲು ಉಲು ಮಾಡಿ ಅವ್ರ ಕಡೆ ಮಸಲತ್ತು ಮಾಡಿ ರೊಕ್ಕ ಇಸ್ಕೊಳ್ಳುವಂಥ ಬುದ್ಧಿ ನಂದಿಲ್ಲ. ನಂದಾಗ ಅಲ್ಲಿ ನಮ್ಮ ಮನ್ಯಾಗ ಗಂಜಿನೇ ಇರಲಿ, ಒಂದು ತೊಟ್ಟ ಏನೋ ನೀರೇ ಇರಲಿ, ಕುಡಿದು ಮಲ್ಕೋತೀವಿ ಹೊರತು ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡುವಂಥ ಹೆಣ್ಣು ನಾ ಅಲ್ಲ. ನಾ ಬರ್ತೇನೆ, ನೀವು ಆಮೇಲೆ ಬರ್ರಿ. ನನಗೆ ಯಾಕಂದ್ರೆ ಚುಚ್ಚು ಮಾತಾಡೋರ ಮಧ್ಯೆ ಇರೋಕ್ಕಾಗಲ್ಲ. ಯವ್ವ ಅಲ್ಲಿ ಮಗಳ ಯಾಕೆ ಅಳಾಕತ್ತಿ? ಆಕೇನೋ ಹಂಗೆ ಅಂದಿರ್ತಾಳೆ, ಸಿಟ್ಟಕ್ಕೆ ಬುದ್ಧಿ ಐತೆ ಆಕಿಗೆ ಮೊದಲ, ನೀನು ಗೊತ್ತಿಲ್ಲನ? ನನಗೂ ಹಂಗೆ ತಡ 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 ಮಾತಾಡ್ತಿರ್ತಾಳೆ ಆಕಿ. ನಾ ಏನು ತಿಳ್ಕೊಲ್ವ, ಆಕೆ ಹಂಗೆ ಮಾತಾಡ್ತಾ ತಗೋ. ಈಗೇನೋ ಹೊಟ್ಟೆಲಿದ್ದಾಗಿಂದ ಹಂಗೆ ಆಗತತಿ ಅಂಬಲ್ಲ ಹಂಗೆ ಮಾಡಾಕತ್ತಾಳೆ, ಎಲ್ಲರಿಗೂ ತಡ ತಡ ಮಾತಾಡಕತ್ತಾಳ. ನೀ ಏನು ತಿಳ್ಕೊಬೇಡವ, ಮುತ್ತೈದ ಹೆಣ್ಮಗಳ ಬಂದ ಹಂಗೆ ಹೋಗ್ಬಾರ್ದು. ಅರ್ಶಿನ ಕುಂಕುಮ ತಗೋದ, ಅರ್ಶಿನ ಕುಂಕುಮ ತೊಗೊಂಡು ಹೋಗುವ. ಯವ್ವ ನಾ ದೇವ್ರ ಕೊಲೆಗೆ ಹೋಗಿ ಅರ್ಶಿನ ಕುಂಕುಮ ನಾನು ಹಣೆಗೆ ಹಚ್ಕೊಂಡು ಹೋಗ್ತೇನೆ ಬಿ. ನನಗೆ ಇಲ್ಲಿರಾಕ ಮನಸ್ಸಿಲ್ಲ, ನಾ ಬರ್ತೇನೆ ಬಿ. ಯವ್ವ ನೀ ಆರಾಮಿರವ್ವ. ನೋಡು, ನಾನು ಇವ್ರನ್ನ ಕಳಿಸ್ಕೊಡ್ತೇನಂತ, ನೀನು ಬಂದ್ಬಿಡುವೆ. ಯಾಕಂದ್ರೆ ನನಗೂ ಅಲ್ಲಿ ಮದ್ವಿದು ಇವ್ರು ಯಾರು ಏನಾರ ಅನ್ಕೋರಕ, ಮದ್ವಿದು ಒಬ್ಬಾಕೆ ತಿಳಿದಿಲ್ಲ, ಹಿರಿಯರು ಇದ್ದ ಮನಿ ಆದಂಗೆ ಆಗೋದಿಲ್ವೇ. ಅದಕ್ಕೆ ಒಂದು ತಿಂಗಳ ಮುಂಚೆನೆ ಬಂದ್ಬಿಡವ. ಹ್ಞೂ ಆತೇವ, ಬರ್ತೇನೆ ತಗೋ ನನ್ನ ಮಗಳ. ಯವ್ವ ಹುಷಾರು, ಒಬ್ಬಾಕೆ ಹೊಂಟಿಯಲ್ವ, ಅವನ ಜೊತೆ ಹೊಕ್ಕಿದ್ದೆಲ್ಲ, ರಾತ್ರಿ ಬೇರೆ ಆಗೈತಿ ಅಲ್ಲ. ನೀನು ಈಗ ರಾತ್ರಿ ಹತ್ತಿರ ಬೆಳಿಗ್ಗೆ ಹೋಗಿ ಮುಡ್ತೀವ, ಅದಕ್ಕೆ ಹೇಳಕತ್ತೇನಿ. ಎಲ್ಲಿ ತಗೋಬಿ, ಏನು ಅಲ್ಲೇನ್ರ ಸಾವಿರಾರು ಜನ ಇರ್ತಾರೆ. ನಾನು ಇದನ್ನು ಏನದು ಹೊಕ್ಕೆ ತಗೋಬಿ, ಹೋಗಿ ನಿಂಗೆ ಫೋನ್ ಮಾಡ್ತೇನೆವ. ಅಯ್ಯಕ್ಕ, ಇಲ್ಲಿ ತನ ಬಂದು ಹೊಕ್ಕೇನು ಹೊಕ್ಕೇನಂತ ಎಷ್ಟು ಇದನ್ನು ಮಾಡತ್ತೀವ ನೀ? ಯಾಕೋ ನನ್ನ ಮೇಲೆ ಜಗಳಕ್ಕ ನಾ ಅವನು ಎತ್ತಿ ಕಟ್ಟೋಂಗದೀನಿ. ಅಲ್ಲ ನಾ ಏನು ಅನ್ಬಾರ್ದನ್ನಿ? ಅಲ್ಲ ನೀ ಏನವ ಹಿಂಗೆ ಮಾಡಕತ್ತಿಯಲ್ಲ? ಅರ್ಶಿನ ಕುಂಕುಮ ತೊಗೊಂಡೋಗು ಮನಿ ತನ, ತಂಗಿ ಮನೆಗೆ ಬಂದು ಅರ್ಶಿನ ಕುಂಕುಮ ತಗೋದ ಹೋಗಿ ಕರ್ನಾಕ. ಅಲ್ಲ ಆಯ್ತು ಬಿಡಕ್ಕ, ಅವನ್ ಕರ್ಕೊಂಡು ಹೋಗ್ಕನಂತೆ ಯಾಕೆ ಕರ್ಕೊಂಡು ಹೋಗು, ನಾ ಬ್ಯಾಡ ಅನ್ನಂಗಿಲ್ಲ. ಅರ್ಶಿನ ಕುಂಕುಮ ಬ್ಯಾಡ ಅನ್ಬೇಡಕ್ಕ. ಯವ್ವ ನಾ ಬರ್ಲೇನ ಬಿ? ಹ್ಞೂ ನನ್ನ ಮಗಳ. ಯವ್ವ ಶಾರದಾ ಹುಷಾರು. ಹ್ಞೂ ಬೇ. ಅಯ್ಯಯ್ಯ ಎಷ್ಟು ಸೊಕ್ಕಿದ್ದಿತ್ತು ನೋಡ ಏನ ಹಾಕಿದು. ಯಾಕ ಪುಟ್ಟಕ್ಕ? ಹಾಂ, ನಾನು ನೋಡಾಕತ್ತಾನ ನೋಡಾಕತ್ತಾನ ಬಂದಾಗಿಂದಾಕಿ ಒಂಥರ ಮಾತಾಡಕತ್ತಿ. ಅಲ್ಲ ಕರಿಬೇಕ್ಯಾಕ ಅನ್ಬೇಕ್ಯಾಕ? ಏನು ನೀನು ದುಡ್ಡಿನ ದೊಡ್ಡಸ್ತನಕ ತೋರ್ಸತ್ತೇನು ನನ್ನ ಮಗಳಿಗೆ?
ನೋಡ್ರಿ ನೋಡೇನ ನೋಡು, ನೀನು ಇಲ್ಲೇ ಅದಿ. ನನಗೆ ಹೆಂಗೆ ಬೇಕಂಗ ಮಾತಾಡಕತ್ತಾರ ಅವ್ವ ಅಕ್ಕ. ನಾ ಏನು ಅನ್ಬಾರ್ದನ್ ಹೇಳೇನ, ಏನು ಅನ್ಬಾರ್ದನ್ ಹೇಳು.
ಹಂಗೆ ತಂಗಿ ಅದು, ನೀ ಯಾಕೆ ಅಳ್ತಿ? ಅವರು ಹಂಗೆ ಬಂದಾರ ಮೊದಲಿಂದ ಎಲ್ಲಾರ್ಗು ಚುಚ್ಚು ಚುಚ್ಚು ಮಾತಾಡಿ, ಅದಕ್ಕೆ ಮತ್ತು ನಾನು ಹೆಂಡತಿ ಹಿಂಗೆ ಮಾಡೋ ಕರ್ತಕ್ಕೆ ನನಗೆ ಸೇರಿ ಬರ್ಲಿಲ್ವಾ? ಅವತ್ತು ನೀ ಕರ್ಕೊಂಡು ಹೋಗಿ ಅಂದ್ಕೊಳ್ಳೋ ಮೊದಲು ಕರ್ಕೊಂಡು ಹೋಗಿ ಅಂದ್ಬಿಟ್ನೆ. ಮಾತೈತ್ರಿ ನನ್ನ ಹೆಂಡತಿಗೆ ಚುಚ್ಚು ಚುಚ್ಚು ಮಾತಾಡ್ತಾಳೆ. ಆಕಿಗೆ ಆಕಿ ಮಗಳು ಒಬ್ಬಾಕೆ ಬೇಕು, ನಾವೆಲ್ಲ ಬ್ಯಾಡ ತಂಗಿ. ಹ್ಞೂ.
ಯಾವ ಪುಟ್ಟಕ್ಕ, ನೀ ಏನು ಚಿಂತೆ ಮಾಡ್ಬೇಡ ಬಿಡು, ಹೋದ್ರೆ ಹೋಗುವಳ. ಅಲ್ಲ ಆಕಿದ ಅಷ್ಟು ಸೊಕ್ಕೈತೆ ಅಂದ್ರೆ ಅಲ್ಲ ಅರ್ಶಿನ ಕುಂಕುಮ ಕೊಡ್ತೇನೆ ಅಂತ ಕರೆದ ಕರಿಯಾಕತಿ. ಆಕಿಗೆ ತಗೊಳ್ಳೋ ಇದಿಲ್ಲ ಅದಕ್ಕೆ. ಮುತ್ತೈದಾಗಿ ಅರ್ಶಿನ ಕುಂಕುಮ ಬ್ಯಾಡ ಅಂತ ಸೊಕ್ತನ ಮಾಡಿ ಹೋಗೈತಿ. ಇದಕ್ಕೇನು ಚಲೋ ಆಕತ್ರ? ಸುಮ್ಮೀರ್, ಕಣ್ಣೀರು ಯಾಕೆ ಹಾಕ್ತಿ? ಬಸರಿ ಹೆಂಗ್ಸದಿ ಮನಸ್ಸಿಗೆ ಏನೋ ಆಕೈತಿ, ಕಣ್ಣೀರು ಹಾಕ್ಬೇಡ. ಅಲ್ಲ ಏನಾಕಿ ಕಲಿಸ್ಕೊಡಾಕತ್ತಿ ಅನ್ನಿ? ಹಾಂ, ಏನಿದು ಮಾತಾಡೋ ರೀತಿ ನೋಡ್ರಿ. ಏನವ ನೀನೇ ಏನೋ ಆಕಿ ತಲೆಯಾಗ ತುಂಬಿದಂಗದಿ. ನಾನು ಈಗ ಹೇಳ್ತೇನೆ ಅಂತ ಕೇಳ, ಅಕ್ಕ ತಂಗಿ ಮಧ್ಯೆ ತಂದ ಇಡೋದು ಚಲೋ ಅಲ್ಲ, ಈಗ ಹೇಳಾಕತ್ತೇನೆ. ಅಯ್ಯೋ ಶಿವನ, ಇದೊಳೆ ಅಂತಲ್ಲ ನನಗೆ. ಅಲ್ಲ ನಾ ಏನಂತ ಅದು ಮಾಡಬಾರ್ದು ಮಾಡಿದ್ದೀನಿ, ಏನು ತಪ್ಪು ಮಾಡಿದ್ದೀನಿ? ನಾ ಏನು ಹೇಳಿಲ್ಲವ, ಆ ಕೇಳೋದಕ್ಕೆ ಸಮಾಧಾನ ಮಾಡಕತ್ತೇನಿ. ನೀವೇನು ರೇತಿ ಬಾಯಿಗೆ ಬಂದಂಗೆ ಮಾತಾಡಕತ್ತೀರಲ್ಲ ನೋಡ್ರಿ. ನೀವು ಮೊದ್ಲ ನನಗೆ ನನ್ನ ಕಂಡ್ರೆ ನಿಮ್ಗೆ ಆಗೋದಿಲ್ಲ. ಏನು ಮಾಡೋದು? ನಾ ಏನು ಮಾತಾಡ್ರು ಚಲೋ ಮಾತಾಡ್ರು ನಿಮಗಿದ, ಬಿಟ್ಟರು ನಿಮ್ಗಿದ ಸಾಕಾಗೈತಿ ರೀ. ನಡ್ರಿ ಹೋಗೋಣ.
ಹ್ಞೂ.
ಅಯ್ಯೋ ವೈನಿ, ನೀವು ಹಂಗೆ ಹೊಂಟ್ರನ? ನಿಂದಿರಿ, ಕುಂಕುಮ ತಗೊಂಡು ಒಂದ್ರೆ. ಹ್ಞೂನವ, ನಾ ಬೇಡ ಅನ್ನೋದಿಲ್ಲ. ಕೊಡ್ಬಾ ನೀ, ನಾನು ಮುತ್ತೈದೆ ಏನು ಮಗಳದೇನಿ, ನಂಗೆ ಬೇಕು ಕೊಡ್ಬಾ. ಛೇ ನೋಡು, ಅವು ಸಿಟ್ಟು ಮಾಡ್ಕೊಂಡು ಹೋದ್ಲ. ಇರಿ ತೊಗೊಂಬರ್ತೇನೆ. ಅಲ್ಲ ಪುಟ್ಟಕ್ಕ, ನೀ ಯಾಕೆ ಅಳ್ತಿ ಬಿಡು, ಹೋದ್ರೆ ಹೋಗ್ವಳಕ. ಅಲ್ಲ ಆಕೆ ಮಾಡಿದ್ದೆ ಅಂತ ಸರಿಯೇನಾ? ಬಸರು ಹೆಂಗ್ಸದಿ ಮನ್ಯಾಗ ಇಷ್ಟು ದೊಡ್ಡ ಮನೆ ಐತಿ, ಒಬ್ಬಾಕೆ ಇರ್ತಿ, ಹತ್ತೋದು ಇಳಿಯೋದು ಎಲ್ಲ ನೀಕ್ರಾಕಿರ್ತೈತಿ. ಅವು ಹೊಟ್ಟೆದ್ರೆ ಎಲ್ಲ ಹಿರಿಯಾರ ಹೇಳ್ತಾರ ಕೇಳ್ತಾರು. ಮದುವೆ ನಾಕಿಲ್ದ್ರ ಆಗುದಿಲ್ಲಲ್ಲ. ಏನು ಮದುವೆ ದಿನ ನೀವು ಹೋಗಿರ್ತಾರಲ್ಲ, ಅವತ್ತೊಂದಿನ ಹೋಗಿ ಬಂದ್ರೆ ಮುಗಿದು ಹೋದ್ವು, ಅವು ಬೇಕಂತ. ಅಲ್ಲ ನಾವೆಲ್ಲ ಅಲ್ಲೇ ಇರ್ತೀವಿ, ಓಡಾಡಿ ನೋಡು ಎಷ್ಟೈತಿ ಈಕಿದು. ನೀನು ಈ ಮನೆ ತೊಗೊಂಡಿದ್ಯಲ್ಲ, ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು. ಹೌದಕ್ಕ, ನಂಗೂ ಹಂಗ ಅನಿಸ್ತು. ಯಾಕೋ ಈ ಸಲ ದೊಡ್ಡ ಒಂದು ವರ್ಷಿನ ಚಲೋ ಅನಿಸ್ಲಿಲ್ಲವ ನಂಗೆ. ಅಲ್ಲ ಅವಾಗೆಲ್ಲ ಬರ್ಬೇಕಾದ್ರೆ ಎಷ್ಟು ಚಲೋ ರೆಡಿಯಾಗಿ ಬರ್ತಿದ್ರ, ಈಗ ನೋಡಿ ಮುತ್ತಮ್ಮ ಹರ್ಕಲ ಸಿರಿಗತೆ ಏನು ಮೈ ಮೇಲೆ ಒಂದು ಒಡವಿಲ್ದಂಗೆ ಬಂದಾಳ, ಇಲ್ಲಿ ಬಂದು ಹಾಕೊಳಕತ್ತಾಳ ಅದನ್ನು. ಹಾಗಾರ ಅದು ನಾನಂತೇಲಿ ಏನಿಲ್ಲ, ನೀವು ಒಂದಿಟ್ಟು ಕೊಡ್ರಿ ಅನ್ನೋ ಹಂಗೆ ರೀತಿಯಾಗ ಅದಾಳಕ್ಕಿ. ನೀವು ಕೊಡ್ತೀರೇನೋ ಮಾಡಿದ್ಲು, ನೀವೇನು ಕೊಡ್ಲಿಲ್ಲಲ್ಲ, ಅದಕ್ಕೆ ಸಿಟ್ಟು ಬಂದು ಆ ಮಾತಿಗೊಂದು ಕತಿಗೊಂದು ಅಂದ ಹೋದ್ಲಕ್ಕಿ. ನೀವೇನು ತಲೆ ಕೆಡಿಸ್ಕೋಬ್ಯಾಡ್ರಿ ಬಿಡು. ನೋಡುವ, ಮತ್ತು ಹಂಗೆ ಹಿಂಗೆ ಅಂತ ನಾನು ತಪ್ಪು ತಿಳ್ಕೊಬೇಡ. ಏನಾರ ನಿನಗೆ ಹೆಣ್ಣು ನೋಡ್ತಂತಂದ್ರೆ ನನ್ನ ಮಗನವ ನಿನ್ನ ಮಗಳನ್ನ ಕೊಡೋದು ಇದು ಮಾತ್ರ ಫಿಕ್ಸ್ ನೋಡು. ತವ್ರ ಮನೆ ಸಂಬಂಧ ಉಳಿಸ್ಕೋಬೇಕಂದು ಇದನ್ನು ಮಾಡಬೇಕ ನೀ. ನೋಡೋಣ ತಗೋರಿ ವೈನಿ, ಅದು ದೇವ್ರು ಏನು ಕೊಡ್ತಾನಲ್ಲ ಅದ, ಅದ್ರ ಮೇಲೆ ಮೊದಲು ಇವರಪ್ಪಾರು ಏನಂತಾರೆ ನೋಡ್ಬೇಕಲ್ಲ. ನಾ ಮಾತು ಕೊಡೋಕ್ಕಾಗೋದಿಲ್ಲ, ನಾ ಇದನ್ನ ಮಾಡ್ತೇನೆ. ಇಲ್ವಾ ಗಂಡು ಮಗನ ಆಗಲಿ, ಒಂದೇ ಹಂಗೆ ಹೇಳಾಕತ್ತಾನ, ಹೊಟ್ಟೆಗೆ ಏನೈತಂತ ಯಾರಿಗೂ ಗೊತ್ತಾಗೋದಿಲ್ಲಲ್ಲ. ಹೆಣ್ಣಾತಂದ್ರೆ ನನ್ನ ಮಗ್ಗ ಕೊಡ್ಬೇಕಂತ ಹೇಳಾಕತ್ತಾನೆ. ಗಂಡು ಮಗ ಆತಂದ್ರೆ ನನ್ನ ಮಗಳಿಗೆ ನಡೀದಿಲ್ಲ. ಹಾಂ, ಅದಕ್ಕೆ ನನ್ನ ಮಗಳ ದುಡಾಕಕ್ಕಳ. ಅದಕ್ಕೆ ಗಂಡು ಮಗ ಆತಂದ್ರೆ ಚಲೋನ ಆತ, ಆದ್ರೆ ಹೆಣ್ಣು ಆತಂದ್ರೆ ನನ್ನ ಮಗ್ಗ ಕೊಡ್ಬೇಕು ನೋಡುವ. ಇದ ಮಾತು. ನಡಿ, ನಂಗೆ ಅರ್ಶಿನ ಕುಂಕುಮ ಕೊಡು ನಡಿ, ಹೊತ್ತಕತ್ತ ರೀ. ನಾವು ಎಕ್ಸ್ಪ್ರೆಸ್ ಟ್ರೈನಿಗೆ ಹೋಗೋಣ್ರಿ. ಆಕಿ ಆರ್ಡಿನರಿ ಟ್ರೈನಿಗೆ ಹೋಗ್ಕಳ, ಮತ್ತು ಅಲ್ಲೇ ನಮಗೆ ಸಿಕ್ಕಳ ಅಂದ್ರೆ ಆಕಿನಲ್ಲಿ ನೋಡ್ಕೊಂಡು ಕುಂದ್ರದು.
ಹ್ಞೂ ಹ್ಞೂ ಆಯ್ತು ತಡಿ.
ಅಲ್ಲ ಐಶ್ವರ್ಯ, ಏನೋ ಹೇಳಬೇಕಂತ ಕರ್ಕೊಂಬಂದಿದ್ಯಾ, ಮಕ ಸಪ್ಪಗ ಮಾಡ್ಕೊಂಡು ಕೂತ್ಬಿಟ್ಟಿದ್ಯಲ್ಲ, ಏನು ವಿಷಯ ಹೇಳು.
ಏನಂತ ಹೇಳಿ ಸಂಜು, ನಮ್ಮ ಮನೇಲಿ ಎಂಗೇಜ್ಮೆಂಟ್ ಮಾಡಿ ಒಡವೆ ತೆಗ್ಸಿ ಇನ್ನೇನು ಜವಳಿ ಒಂದು ಹಾಕಿಸ್ಬೇಕಿತ್ತು, ಸೀರೆ ತೆಗ್ಸೋದು. ಆದ್ರೆ ನಮ್ಮಪ್ಪ ಈ ಮದುವೆನೇ ಬೇಡ ಅಂತ ಇದ್ದಾರೆ. ಏನಾಯಿತು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಏನು ಹೇಳ್ತಾ ಇದೀಯ ನೀನು? ಅಲ್ಲ, ಇಷ್ಟೆಲ್ಲ ಮಾಡಿ ನಮ್ಮ ಮದುವೆ ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಅರ್ಧ ಮದುವೆ ಆದಂಗೆ ಇಡೀ ಊರಿಗೆ ಗೊತ್ತಾಗೈತಿ. ಈಗ ಅಂಥದ್ದು ಕೂತ್ಕೊಂಡು ಮದುವೆ ಬೇಡ ಅಂತ ಇದ್ದಾರೆ.
ಹೌದು, ಅದು ಯಾಕೆ ಏನು ಯಾರು ಏನು ಹೇಳಿದ್ರು ಯಾರು ಏನು ತಲೆ ಕೆಡಿಸಿದ್ರು ಅಂತ ಗೊತ್ತಿಲ್ಲ. ನೀನು ಚಲೋ ಇಲ್ಲ, ನಿಮ್ಮ ಮನೆಯವರು ಚಲೋ ಇಲ್ಲ ಅಂತ ಹೇಳ್ತಾ ಇದ್ದಾರಪ್ಪ. ಮದುವೆನೇ ಬೇಡ, ಬೇರೆ ಹುಡುಗರು ನೋಡಿದ್ದೀನಿ, ಅದೇ ಮುಹೂರ್ತದಾಗ ನೀನು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಏನು ಹೇಳಕತ್ತೀನಿ ನೀನು? ಅಲ್ಲ, ಹಿಂಗೆ ಮಾಡಿರೋ ಸರಿಯೇನ? ನಾವು ಕಷ್ಟಪಟ್ಟು ಎಲ್ಲ ಖರ್ಚು ಮಾಡಿ ಮನೆ ಒತ್ತಿ ಇಟ್ಟು ನಿನಗೆ ಒಡವೆ ಮಾಡಿಸಿದಾಳೆ ನಮ್ಮವ್ವ, ಗೊತ್ತೈತೇನ? ನಾನು ಬೇಡವ್ವ, ಅವರ ರಗಡ ಹಾಕ್ತೇನೆ ನನ್ನ ಥರ ಬ್ಯಾಡ ಬಿಡು, ನನಗಂತೂ ಏನು ಬೇಡ, ಆಕಿಯೇ ಏನು ಬೇಕಲ್ಲ ಆಕೆ ಅವ್ರ ಮಗಳು, ಅವ್ರ ಮಗಳಿಗೆ ಹಾಕೋಲಿ, ನಾವು ನಿಂತು ಮದ್ವೆ ಅಷ್ಟು ಮಾಡೋಣ ಅಂತ ಅಂದೆ. ಆದ್ರೆ ನಮ್ಮವ್ವ ಅದಾಳಲ್ಲ, ಮನೆ ಪತ್ರ ಒತ್ತಿ ಇಟ್ಟು ನಿನಗೆ ನಾ ಸೊಸೆಗೆ ಮಾಡ್ಸಾಕೇನ, ನನ್ನ ಸೊಸೆಗೆ ಏನು ಕೊಡ್ಬೇಕಲ್ಲ ಅದನ್ನು ನಾ ಕೊಡಾಕೇನ ಅಂತೇಳಿ ನಿನಗೆ ಗಂಟನ್ನು ಕಾಲಾಗ ಚೈನ್ ಹಾಕಿ ಇವ್ಯಾನು ಎಲ್ಲ ಮಾಡಿಸಿಳು. ಮದ್ವೆಗಂತ ಸ್ವಲ್ಪ ರೊಕ್ಕನೂ ಎತ್ತಿಟ್ಟಾಳೆ. ನಮ್ಮವ್ಗ ಮನ್ಸಿಗೆ ನೋವು ಆಗುವಂಗೆ ಯಾರು ನಡ್ಕೊಂಡ್ರೆ ಭಾಳ ನೊಂದ್ಕೋತಾಳೆ ಆಕಿ. ಆಕಿ ಯಾರಿಗೂ ಮನ್ಸಿಗೆ ನೋವು ಮಾಡೋಕೆ ಇಷ್ಟಪಡೋದಿಲ್ಲ. ಆಕಿ ಮನ್ಯಾಗ ತುತ್ಕೂಳು ಐತಿ ಅಂದ್ರೂ ಹ್ಞೂ ಐತಂತಾಳೆ, ಇಲ್ದಿರ ಗಂಜಿ ಕುಡ್ದು ಮಕ್ಕೋತಾಳೆ. ಇಲ್ಲಪ್ಪ ಇವತ್ತು ರೇಷನ್ ಇಲ್ಲ ನನ್ನ ಮಗನ ತಂದು ಕೊಡು ಅಂತ ಒಂದು ದಿನ ನಮ್ಮವ್ವ ಬಾಯಿ ಬಿಟ್ಟು ಕೇಳಿಲ್ಲ, ಗೊತ್ತೈತನ? ನಾ ದುಡಿಯಾಕೆ ಈಗ ಹೊಂಟೇನಿ ಅಂತೇಳಿ ನಾನಾಗೆ ತಂದಿಟ್ಟಾಗ ನಮ್ಮವ್ವ ಮಾಡತ್ತಾಳ. ನನ್ನ ಮಗನ ತಂದು ಕೊಡಂತ ನಮ್ಮವ್ವ ಒಂದಿನ ಕೇಳಿಲ್ಲ. ಅಷ್ಟು ಒಳ್ಳೆ ಮನಸ್ಸೈತೆ ನಮ್ಮವ್ವ ಅಂದು. ಆಕಿ ಮನಸ್ಸು ನೋವ್ಸಾಕ ನಂಗೆ ಇಷ್ಟ ಇಲ್ಲ. ಅಲ್ಲ, ಈ ಒಮ್ಗಿಲೆ ಬ್ಯಾಡ ಅಂತಂದ್ರೆ ನಮ್ಮವ್ವಗೆ ಹೆಂಗೆ ಆಗ್ಬಾರ್ದು, ಅದು ನನಗೂ ಹೆಂಗೆ ಆಗ್ಬಾರ್ದು ಹೇಳು?
ಎಷ್ಟು ಹೇಳಿ ನಂದೆ ನಮ್ಮಪ್ಪಗೆ, ಎಷ್ಟು ಬೇಡ್ಕೊಂಡೆ, ಆತ್ಮೀಯ ಕರದ್ನಿ, ಆದರೂ ನಮ್ಮಪ್ಪ ಕರುಣೆನೇ ಬರತ್ತಲ್ಲ. ಏನಾದರೂ ಒಂದು ಮದುವೆ ಆದ್ರೆ ನಾನು ನಿಮ್ಮ ವಯಸ್ಸ ಕುಡಿದು ಸತ್ತು ಈ ಆಸ್ತಿನೆಲ್ಲ ಬೀದಿ ಹರಾಜಾಕ್ಬಿಡ್ತೀನಿ ಅಂತ ಹೇಳಕತ್ತಾನ.
ಆಸ್ತಿ ಹೋದರೆ ಹೋಗಲಿ ಬಿಡು, ಆಸ್ತಿ ಮೇಲೆ ನಮ್ಗೆ ಕಿಂಚಿತ್ತೂ ಆಸೆನೂ ಇಲ್ಲ, ನಿನ್ನ ಆಸ್ತಿ ಬೇಕನ್ನೋ ಆಸೆನೂ ಇಲ್ಲ ನಂಗೆ. ನಂಗೆ ನೀನು ಬೇಕಾಗಿದ್ದು, ನಿನ್ನ ಇಷ್ಟಪಟ್ಟಿದ್ದು. ಅಲ್ಲ, ಏನು ಮಾಡೋದೀಗ? ನಮ್ಮ ಮನೇಲೂ ಒಪ್ಪಿದಾರ, ನಿಮ್ಮ ಮನೇಲೂ ಒಪ್ಪಿದಾರ, ಇವ್ರು ಹಿಂಗೆ ಮಾಡಕತ್ರ ನಾವು ಏನು ಮಾಡೋದು?
ನಮ್ಮ ಮನೇಲಿ ಒಪ್ಪಿದ್ರು, ಈಗ ಬೇಡ ಅಂತ ಇದ್ದಾರಂದ್ರೆ ಸಂಜು, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನದು? ಏನು ನಿರ್ಧಾರ?
ಅದು ಅದು ನಾವಿಬ್ಬರು ಓಡೋಗಿ ಮದುವೆ ಆಗೋಣ.
ಐಶ್ವರ್ಯ, ಏನು ಹೇಳ್ತಾ ಇದೀಯಾ? ನಿಮ್ಮ ಮನೇಲಿ ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ. ನಾನು ಮದುವೆ ಬೇಡ ಅಂದ ತಕ್ಷಣ ನನ್ನ ಮಗಳನ್ನ ಕರ್ಕೊಂಡೋಗಿ ಓಡಿಸ್ಕೊಂಡು ದುಡ್ಡಿನ ಆಸೆಗೋಸ್ಕರ ಮದುವೆ ಆಗಿ ಬಂದ ಅಂತಾರೆ. ಅವಾಗ ಏನು ಮಾಡೋದು?
ನೀವೇನಾದರೂ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಲಿಲ್ಲ ಅಂದರೆ ಇದೇ ನೀರಲ್ಲಿ ಮುಳುಗಿ ಪ್ರಾಣ ಬಿಡ್ತೀನಿ. ಯಾಕಂದರೆ ನಾನು ಇದೇ ನೀರಲ್ಲೇ ನಿಮಗೆ ಸಿಕ್ಕಿದ್ದು. ನೀವೇನಾದರೂ ನನಗೆ ಸಿಗಲಿಲ್ಲ ಅಂದರೆ ಇದೇ ನೀರಲ್ಲೇ ನನ್ನ ಜೀವ ಹೋಗ್ಬೇಕಾಗತ್ತೆ. ಹುಷಾರ್, ನಾನಂತೂ ಬದುಕೋದೇ ಇಲ್ಲ. ನನಗೆ ಬೇರೆದವ್ರ ಮದುವೆ ಆಗೋಕ್ಕೆ ಇಷ್ಟನೂ ಇಲ್ಲ. ಯಾರೋ ಏನೋ ಹೇಳಿ ನಮ್ಮ ಅಪ್ಪನ ತಲೆ ಕೆಡಿಸಿದ್ದಾರೆ, ಅದೆಲ್ಲ ನಂಗೆ ಗೊತ್ತಿಲ್ಲ ಸಂಜು. ಒಟ್ನಲ್ಲಿ ನಾನು ನಿನ್ನ ಮದುವೆ ಆಗಬೇಕು ಅಷ್ಟೇ. ಏನು ತೀರ್ಮಾನ ಬರ್ತೀಯ ನೋಡು. ನನಗೆ ನಾಳೆವರೆಗೂ ಟೈಮ್ ಇದೆ.
ನೀನೇನಾದರೂ ಹೇಳಿಲ್ಲ ಅಂದ್ರೆ ನಾನು ಇಲ್ಲೇ ಅಲ್ಲೇ ಅಂತಲ್ಲ, ಒಟ್ಟು ನಾನು ನೀರಲ್ಲಿ ಮುಳುಗಿ ನಾನು ಪ್ರಾಣ ಕಳ್ಕೊತೀನಿ. ನನ್ಗೆ ಯಾರಿಗೂ ಏನು ಹೇಳೋದಿಲ್ಲ, ನನ್ಗೆ ಸಿಗೋದಿಲ್ಲ.
ಏನು ಹುಚ್ಚುಗತೆ ಮಾತಾಡ್ತಾ ಇದೀಯ? ಅಲ್ಲ, ನೀನು ಈಗ ಅಂಜಿಕೆ ಹಾಕ್ಬಿಟ್ರೆ ಕರ್ಕೊಂಡು ಓಡೋಗಿ ಮದುವೆ ಆದರೆ ಕೆಟ್ಟ ಹೆಸರು ಬರೋದಿಲ್ಲ. ನಾನು ನಿಮ್ಮ ಅಪ್ಪನ ಒಪ್ಪಿಸ್ತೀನಿ, ಒಂದ್ಸಲ ಮಾತಾಡಿ ನೋಡ್ತೀನಿ ಇರು.
ಅದೇನು ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಳೆ ಬೆಳಗ್ಗೆ 12 ಗಂಟೆವರೆಗೂ ನೀನು ನಂಗೆ ಟೈಮ್ ಕೊಟ್ಟಿದ್ದೀನಿ. ಅಷ್ಟರಲ್ಲಿ ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀನು ಏನಾದರೂ ಇದು ಮಾಡಲಿಲ್ಲ ಅಂದರೆ ನಂಗೆ ನಾಳೆ ಸಂಜೆ ನೀನು ಬೆಳಗ್ಗೆ 12 ಗಂಟೆಗೆ ತಿಳಿಸ್ಬೇಕು. ಸಂಜೆ ಅಂದ್ರೆ ನಾವು ಮನೆ ಬಿಟ್ಟು ಓಡೋಗ್ಬೇಕು. ಓಡೋಗಿ ಮದುವೆ ಆಗಿ ಆಮೇಲೆ ಬಂದು ನಿಂದ್ರೋಣ. ಆಮೇಲೆ ಯಾರು ಏನು ಮಾಡ್ತಾರೆ ನೋಡೋಣ.
ನೋಡೋಣ, ನಾನು ವಿಚಾರ ಮಾಡ್ತೀನಿ. ಒಮ್ಗಿಲಿ ದುಡುಕು ನಿರ್ಧಾರ ತೊಗೊಳಕ್ಕಾಗಲ್ಲ. ಆದ್ರೆ ನಂಗೆ 12 ಗಂಟೆ ಮುಗಿಯೋವರೆಗೂ ಫೋನ್ ಮಾಡ್ತಿರ್ತೀನಿ, ವೇಟ್ ಮಾಡು.
ಸರಿ ಆಯಿತು, ನಾನು ವೇಟ್ ಮಾಡ್ತೀನಿ. ನೀನು ನೋಡೋಣ ಏನು ಮಾಡ್ತೀಯ ಅಂತ.
ಹ್ಞೂ ಸರಿ. ನಮ್ಮವ್ವನು ನಮ್ಮ ಆಂಟಿ ಮನೆ ಓಪ್ನಿಂಗ್ ಐತಂತ ಹೋಗಿದ್ದಾಳೆ, ನೋಡೋಣ. ನಾನು ನಮ್ಮ ತಾಯಿ ಹತ್ರ ಮಾತಾಡಿ ನೋಡ್ತೀನಿ, ಆಮೇಲೆ ಮುಂದಿನ ನಿರ್ಧಾರ ತೊಗೊಳ್ಳೋಣ, ಸರಿನಾ?
ಹ್ಞೂ ಸರಿ ಆಯಿತು, ನಾನು ಬರಲಾ?
ಹ್ಞೂ, ಹಾಗಂತ ಊಟ ನೀರು ಬಿಟ್ಟು ಕುಂದ್ರಬೇಡ. ಮದುವೆ ಆಗೋದಲ್ಲ, ಅದು ಗ್ಯಾರಂಟಿ ಫಿಕ್ಸ. ನಾನು ನಿನ್ನೆ ಆಗೋದು, ನೀ ನನ್ನೇ ಆಗೋದು. ನನ್ನ ಹಣೆ ಬರದಲ್ಲಿ ನೀನೇ ಬರ್ದಿದ್ಯಾ, ನಿನ್ನ ಹಣೆ ಬರದಲ್ಲಿ ನಾನು ನನ್ನ ಹೆಸರೇ ಬರ್ದಿದ್ದೆ. ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಅಪ್ಪ ಬಂದರೆ ಅಲ್ಲ, ಹರಿಬ್ರಹ್ಮ ಬಂದರೂ ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ನೋಡೋಣ ಏನಾಗುತ್ತೆ ಅಂತ. ನಾನು ನನ್ನ ತಾಯಿ ಜೊತೆ ಮಾತಾಡಿನೇ ಮುಂದಿನ ನಿರ್ಧಾರಕ್ಕೆ ಬರ್ತೀನಿ. ನಿನಗೆ ನಾಳೆನೇ ಇದು ಮಾಡ್ತೀನಿ, ಸರಿನಾ? ಹೊತ್ತಾಯಿತು, ಮನೆಗೆ ಹೋಗು.
ಹ್ಞೂ ಸರಿ ಆಯಿತು. ಅಲ್ಲ, ನಮ್ಮವ್ವ ಎಲ್ಲರೂ ಮನೆ ಓಪನಿಂಗ್ ಹೋದ್ರೆ ನಮ್ಮ ಅತ್ತಿ ಕೇಳಿದ್ರೆ ಬಾಯಿಗೆ ಬಂದಂಗೆ ಬೈದು, ಮನ್ಯಾಗ ಹೊಟ್ಟಿಲಿ ಇರಕ್ಕಿದಾಳ ಈಕೆ ಮನೆಗೆ ಓಪನಿಂಗ್ ಹೋಗ್ಕಾಳ ಅಂತ ಕುನ್ಕೊಂತ ಅಂತೇಳಿ ನನ್ನ ಎಷ್ಟು ಕೀಳಾಗಿ ನೋಡಿದ್ರು. ನನ್ನ ಗಂಡ ಒಂದು ಮಾತು ಮಾತಾಡಲಿಲ್ಲ. ಆಯ್ತು, ಇರಲಿ, ಎಷ್ಟು ದಿನ ಆಟ ಆಡ್ತಾರೆ ಆಡಲಿ. ನಾನು ಹಾಲು ಕಾಸೋದೈತಿ, ಹಾಲು ಕಾಯಿಸ್ತೀನಿ. ಅವ್ವ, ಏನೋ ನಾರಕತ್ತಲ್ಲ ಅಡುಗೆ ಮನ್ಯಾಗ, ಏನು ಸುರು ಏನು ಹೊಚ್ಚಿಳ ಯವ್ವ, ಈಕಿನ ಹೆಜ್ಜಡಗ್ಲಿ. ಅಯ್ಯೋ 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 ಅಯ್ಯೋ, ಈಕಿ ಮನೆ ಕಾಯಾಗ ಹೋಗ್ಲಿ, ಈಕಿ ಹೆಜ್ಜಡಗ್ಲಿ. ಅಯ್ಯೋ ಯವ್ವ, 1 ಲೀಟ್ರ್ ಹಾಲು ಇಟ್ಟಿದ್ನಿ ಯವ್ವ ನಾನು. ನನ್ನ ಸೊಸೆ ಬಸರದಾಳ, ಆಕೆ ಕುಡಿಯಾಕಬೇಕಂತೇಳಿ 1 ಲೀಟ್ರ್ ಹಾಲು ಇಟ್ಟಿದ್ನಿ ಯವ್ವ. ಅಷ್ಟು ಹಾಲನ್ನ ಉಕ್ಕಿಸ್ಬಿಟ್ಲಲ್ಲ ಯವ್ವ, ಈಕಿನ ಹೆಜ್ಜಡಗ್ಲಿ, ಎಲ್ಲ ತೆಳಗೆ ಬೀಳಾಕತ್ತಾವ ಉಕ್ಕಿ. ಉರಿಯರ ದನ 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 ಹಚ್ಚಾಳು, ಏನು ಯೋಚನೆ ಮಾಡ್ಕೊಂತ ಕುಂತಾಳ ಈಕಿ. ಏ ಲಕ್ಷಿ, ಏನ್ರಿ ಅತ್ತಿ? ಅಯ್ಯೋ, ನಿನ್ನ ಕಣ್ಣಾಗ ಮಣ್ಣು ಹಾಕ್ಲಿ, ಅಲ್ಲಿ ಒಂದೀಟು ನೋಡಲೇ ನೋಡಲೇ ಹಾಲು. ಅಯ್ಯೋ, ಉಫ್ ಅಂತೇನ? ಕೈಲಿ ಹಿಡಿ, ಕೈಲಿ ಹಿಡೀಲಿ, ಕೈಲೇ ಹಿಡಿದು ತೆಗಿಬೇಕ. ಅಯ್ಯೋ ಅತ್ತಿ, ಕೈ ಬಿಡ್ರಿ, ಕೈ ಬಿಡ್ರಿ, ಹಾಲು ಸುಡ್ತಾವ್ರಿ ಅತ್ತಿ. ಅಯ್ಯಪ್ಪ, ಕೈ ಬಿಡ್ರಿ ಅತ್ತಿ. ನಡಿಯಲ್ಲಿ ಮುಂದೆ ನಡಿ, ಹೆಂಗ ಹಾಲು ಸುರಿದೆಯಲ್ಲ, 1 ಲೀಟರ್ ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನ, ನಡಿ. ಬೇಡ ಅತ್ತಿ. ತಗೋ. ಅಮ್ಮ ಅಮ್ಮ, ಅಯ್ಯೋ ಅಮ್ಮ, ಕೈ ತಗೊಳ್ಳಲೇ ಗುಂಡೆ ತಗೋ, ಅದನ್ನ ತೆಳಗಿಳಸಲೇ, ತೆಳಗಿಳಿಸು. ಆ ಕಾಲು ಕಾಲು ಅಮ್ಮ ಕಾಲು, ಅಯ್ಯೋ ಕಾಲು ಕಾಲು ಉರಿ. ಅಯ್ಯೋ, ನಿನ್ನ ಕೈ ಸೇದೋಗ್ಲಿ, ನಿನ್ನ ಕೈ ಕರಿನಾಗ ರಾವ್ ಕಡಿಲಿ. ಅಯ್ಯೋ, ನನ್ನ ಹಾಲೆಲ್ಲ ಚೆಲ್ಬಿಟ್ಲು ಚೆಲ್ಬಿಟ್ಲು ಈಕಿ ಚೆಲ್ಬಿಟ್ಲು.
ಏನಾತು? ಏನಿದು? ಅಯ್ಯೋ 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 ಅಯ್ಯೋ, ಇದಕ್ಕೆ ಹೆಣ್ಣಲ್ಲಕ್ಕಿ ಹೆಮ್ಮಾರ್ಲಿಕ್ಕಿ. 1 ಲೀಟ್ರ್ ಹಾಲು, 1 ಲೀಟ್ರ್ ಹಾಲು ಹಿಂಗೆ ಉಕ್ಕಿಸಿ, ಅಯ್ಯೋ ಗುಂಡಿನೆಲ್ಲ ಕರಿ ಲಡ್ಡು ಮಾಡಿ ಏನಿದು? ಹಾಂ.
ಕಾಲು, ಕೈ, ಅಮ್ಮ, ಉಫ್. ಅಯ್ಯ, ಊರು ಪಿಸರಿ ತಂದು ಮುಂದೆ ಇಟ್ರಂತ ಇದ್ದದ ಹಾಲೆಲ್ಲ ಸುರುವಿ. ಹಾಂ, ಈಗ ಉಫ್ ಉಫ್ ಅನ್ನತ್ತೀನಿ, ನಾಟಕ ಮಾಡಕತ್ತೀನಿ. ಹೇಳೇ ಹೇಳು, ಅವನ ಹಾಲೆಲ್ಲ ಒರೆಸಿ ಬಳದು ರೊಟ್ಟಿ ಮಾಡಿ ಹೇಳು. ಕೈ ಕೈ ಸುಟ್ಟು ಊರಿ ಆಗತ್ತವ, ರೊಟ್ಟಿ ಮಾಡ್ಬೇಕಲ್ಲ, ಆಗೋದಿಲ್ಲ ನಂಗೆ. ನೀವ ಬೇಕಂತ ಹಾಲು ಉಕ್ಕಿದ್ರು ಉಕ್ಕಿತ್ತಿದ್ದು, ನನ್ನ ಕೈ ಕಾಲೆಲ್ಲ ಸುಟ್ರಲ್ಲ ಅಮ್ಮ.
ಹಾಂ, ಕಣ್ಣೇನ ನೆತ್ತಿ ಮೇಲೆ ಇಟ್ಕೊಂಡಿದ್ದೇನ? ಹಾಲಿಟ್ಟು ಹಾಲು ಹೊಡೆದ್ಬಿಟ್ಟು ಏನು ಮಾಡಕತ್ತಿದ್ದಿ? ಬೇಕಂತಲೇ ಬೇಕಂತಲೇ ಮಾಡಕತ್ತಾಳೆ ಈಕಿ. ತವ್ರ ಮನೆಗೆ ಈಕಿನ ಅಲ್ಲಿ ಯಾರಕ್ಕಿ ಹೊಚ್ಚಿಗೋನ ಮನೆಗೆ ಮನೆ ಓಪನಿಂಗ್ ಕಳಿಸ್ಲಿಲ್ಲಲ್ಲ, ಅದಕ್ಕೆ ಹಾಲೆಲ್ಲ ಉಕ್ಸಿದಾಳ ಈಕಿ. ನೀನು ಬ್ಯಾಡ ಅಂದದಕ್ಕೆ ಇನ್ನು ಆಕಿ ಕುಡಿಯಾಕ ಕೊಡ್ತಾರಂತೇಳಿ ಹಾಲೆಲ್ಲ ಉಕ್ಸಾಳ. ಇರು ಇರು, ಈಕಿ ಗಂಡನ್ ಕರಿತಾನ. ಏ ಮನ್ಯಾ, ಮನ್ಯಾ.